Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional Talks ಚಾನಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಹೊತ್ತಿಂದ ನಮಗೆ ನವರಾತ್ರಿಗಳು ಪ್ರಾರಂಭ ಸ್ನೇಹಿತರೆ. ದೇವಸ್ಥಾನಗಳಲ್ಲೆಲ್ಲ ಅಂದರೆ ಶಕ್ತಿ ದೇವಸ್ಥಾನಗಳಲ್ಲಿ ಆ ತಾಯಿಯನ್ನು ಪಟ್ಟಕ್ಕೆ ಕೂರಿಸಿರ್ತಾರೆ. ಒಂಬತ್ತು ದಿನ ಒಂಬತ್ತು ದಿನ ಒಂಬತ್ತು ಕಲರ್ಸ್ ಅಂದರೆ ಹೆಣ್ಮಕ್ಳು ಆ ಥರ ಡ್ರೆಸ್ ಹಾಕ್ಕೊಂಡು ಅಂದರೆ ಸ್ಯಾರಿ ಹಾಕ್ಕೊಂಡು ಟ್ರೆಡಿಷ್ನಲ್ಲಾಗಿ ಪೂಜಾ, ನೈವೇದ್ಯ, ಮಂತ್ರ ಇದನ್ನೆಲ್ಲ ನಾವು ತುಂಬ ಶ್ರದ್ಧಾ, ಭಕ್ತಿ, ನಂಬಿಕೆಯಿಂದ ಆರಾಧನೆ ಮಾಡ್ತೀವಿ ಒಂಬತ್ತು ದಿನ. ಕೆಲವೊಬ್ಬರಿಗೆ ಈ ರೀತಿ ಒಂಬತ್ತು ದಿನವೂ ಆಚರಣೆ ಮಾಡೋ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಒಂದೊಂದು ಅವತಾರದಲ್ಲಿ ದುರ್ಗಾದೇವಿ ಕಾಣಿಸಿಕೊಳ್ತಾಳೆ ಸ್ನೇಹಿತರೆ. ಅದರಿಂದ ಅಷ್ಟು ಶಕ್ತಿ ಆ ತಾಯಿಯಲ್ಲಿ, ಅಷ್ಟು ಆತ್ಮಸ್ಥೈರ್ಯ, ಧೈರ್ಯ ಎಲ್ಲ ಇರುತ್ತೆ. ಒಂದೊಂದು ಅವತಾರದಲ್ಲೂ ಒಂದೊಂದು ಅರ್ಥವನ್ನು ನೀಡುವ ಈ ಒಂದು ಪರಿಹಾರಗಳನ್ನ ನಾವುಗಳು ಕೂಡ ಮಾಡಿಕೊಂಡಾಗ ಆ ತಾಯಿ ನಮಗೆ ಶ್ರೀರಕ್ಷೆಯಾಗಿ ನಿಲ್ತಾಳೆ. ಈ ದಿನ ಶೈಲಪುತ್ರಿ ಅಂದರೆ ಮೊದಲನೇ ದಿನ ಶೈಲಪುತ್ರಿಯನ್ನು ಪೂಜಿಸೋದ್ರಿಂದ ನಮಗೆ ಸಿಗುವ ಫಲಗಳು ಏನು, ಅದರ ಹಿನ್ನೆಲೆ ಏನು ಅಂತ ಸ್ವಲ್ಪ ತಿಳ್ಕೊಂಡು ಮಂತ್ರವನ್ನು ಹೇಳ್ಕೊಳ್ಳೋಣ. ಸುಮಾರು ಜನಕ್ಕೆ ಒಂಬತ್ತು ದಿನ ಆಚರಣೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅವರವರ ಒಂದು ಸಮಯ, ಒಂದು ಶಕ್ತಿಯ ಅನುಸಾರ, ಕೆಲಸದ ಒತ್ತಡ ಈ ರೀತಿ ಇರುತ್ತೆ ಸ್ನೇಹಿತರೆ. ನಾವು ಏನು ಮಾಡ್ಕೊಳ್ಳದೆ ಇದ್ದರೂ ಕೂಡ ಆ ತಾಯಿಯ ಮಂತ್ರ ಮಾತ್ರ ಬಹಳ ಶಕ್ತಿದಾಯಕವಾಗಿರುತ್ತೆ. ಅದನ್ನು ಯಾರು ನಂಬಿಕೆಯಿಂದ ಫಾಲೋ ಮಾಡ್ತಾರೋ ಅವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ನವರಾತ್ರಿಯ ಮೊದಲನೇ ದಿನ ಅಂದರೆ ಶೈಲಪುತ್ರಿಯನ್ನು ನಾವು ಪೂಜಿಸ್ತೀವಿ ಸ್ನೇಹಿತರೆ. ಶ್ವೇತವರ್ಣ ಅಂದರೆ ಬಿಳಿ ವಸ್ತ್ರಗಳು ಧರಿಸೋದು, ಅಂದರೆ ಲೈಟ್ ಕಲ್ಲರಲ್ಲಿ, ಯೆಲ್ಲೋ ಕಲ್ಲರಲ್ಲಿರುವಂಥದ್ದನ್ನು ಕೂಡ ಹಾಕ್ಕೊಳ್ತಾರೆ. ಪರ್ವತರಾಜನ ಅಂದರೆ ಹಿಮವಂತನ ಮಗಳಾಗಿ ಪಾರ್ವತಿ ದೇವಿ ಅಥವಾ ಆದಿಶಕ್ತಿಯನ್ನು ಸಾಂಪ್ರದಾಯಬದ್ಧವಾಗಿ ಈ ದಿನ ನಾವು ಪೂಜಿಸ್ತೀವಿ. ಕೆಲವೊಂದು ಕಡೆ ಈ ಮಣ್ಣಿನ ರೂಪದಲ್ಲೇ ಆ ತಾಯಿಯನ್ನು ವಿಜೃಂಭಣೆಯಿಂದ ಆರಾಧನೆ ಮಾಡ್ತಾರೆ ಸ್ನೇಹಿತರೆ. ಇದನ್ನು ನೀವು ಕೂಡ ನೋಡಿರಬಹುದು. ಬೇರೆ ಕಡೆ ಎಲ್ಲನೂ ತುಂಬ ಅಂದರೆ ತುಂಬ ವಿಜೃಂಭಣೆಯಿಂದ ಒಂಬತ್ತು ದಿನ ಎಷ್ಟು ಚೆನ್ನಾಗಿ ಆಚರಣೆ ಮಾಡ್ತಾರೆ ಅಂದರೆ ನಾವುಗಳು ಕಣ್ಣು ತುಂಬಿಸ್ಕೊಳ್ಳೋದಕ್ಕೆ ಎರಡು ಕಣ್ಣು ಕೂಡ ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಆ ತಾಯಿಯ ಒಂದು ರೂಪಗಳನ್ನು.
ಆಶ್ವೀಜ ಅಥವಾ ಅಶ್ವಯುಜ ಮಾಸದ ಶುಕ್ಲ ಪಾಡ್ಯದಿಂದ ದಶಮಿಯವರೆಗೂ ಒಂಬತ್ತು ದಿನ ನಾವು ಈ ಒಂದು ನವರಾತ್ರಿಗಳನ್ನು ಆಚರಣೆ ಮಾಡ್ತೀವಿ. ಈ ದಿನಗಳಲ್ಲಿ ದೇವಿಯನ್ನು ಬೇರೆ ಬೇರೆ ರೂಪದಲ್ಲಿ ಅಂದರೆ ನಾಮಗಳಲ್ಲಿ ಆರಾಧಿಸ್ತೀವಿ. ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿಯನ್ನು ಆರಾಧಿಸೋದ್ರಿಂದ ಆದಿಶಕ್ತಿಯನ್ನು ನಾವು ಈ ಬಟ್ಟೆಗಳನ್ನ ಹಾಕ್ಕೊಂಡು ಆ ತಾಯಿಯನ್ನು ಅಂದರೆ ಶೈಲಪುತ್ರಿಯನ್ನು, ಶೈಲಪುತ್ರಿ ಶಾಂತ ಸ್ವಭಾವದಳಾಗಿ, ಶೈಲ ಎಂದರೆ ಬೆಟ್ಟ, ಒಂದು ಕೈಯಲ್ಲಿ ಕಮಲ ಮತ್ತೊಂದು ಕೈಯಲ್ಲಿ ತ್ರಿಶೂಲ ಹಿಡಿದು ನಿಂತಿರುವಂತೆ ಈ ದೇವತೆಯನ್ನು ನಾವು ಆರಾಧನೆ ಮಾಡ್ತೀವಿ. ಈ ದೇಹ ಮನಸ್ಸು ಮಲಿನವಾಗದಂತೆ ಪಾರದರ್ಶಕವಾಗಿ ಮಾತ್ರ ದೇವರನ್ನು ಒಲಿಸಿಕೊಳ್ಳಲು ಬಹಳ ಸೂಕ್ತವಾದ ಒಂದು ಮಾರ್ಗ ಅಂತ ಹೇಳ್ತಾರೆ ಸ್ನೇಹಿತರೆ. ಶೈಲಪುತ್ರಿಯ ಹಿನ್ನೆಲೆ ತಿಳ್ಕೊಳ್ಳೋಣ ಅಂದರೆ, ಪರ್ವತರಾಜ ಹಿಮವಂತನ ಪುತ್ರಿಯ ಶೈಲಪುತ್ರಿ ತನ್ನ ಹಿಂದಿನ ಜನ್ಮದಲ್ಲಿ ತಂದೆಯಾದ ದಕ್ಷ ಮಹಾರಾಜ ತನ್ನ ಪತಿ ಶಿವನನ್ನು ಅವಮಾನಿಸಿದ್ದಕ್ಕೆ ಸಹಿಸಲಾಗದೆ ದಾಕ್ಷಾಯಿಣಿಯು ಯಜ್ಞಕುಂಡಕ್ಕೆ ಹಾರಿ ಪ್ರಾಣತ್ಯಾಗ ಮಾಡಿರುತ್ತಾಳೆ ಸ್ನೇಹಿತರೆ. ಹೀಗೆ ತನ್ನ ಶರೀರವನ್ನು ಭಸ್ಮವಾಗಿಸಿ ಮುಂದಿನ ಜನ್ಮದಲ್ಲಿ ಹಿಮವಂತನ ಪುತ್ರಿಯಾಗಿ ಅಂದರೆ ಶೈಲಪುತ್ರಿಯಾಗಿ ಹುಟ್ಟಿ ಮತ್ತೆ ಶಿವನ ಮಡದಿ ಸತಿಯಾಗುತ್ತಾಳೆ. ಮದುವೆಯಾದ ಬಳಿಕ ಶಿವ ಪತ್ನಿಗೆ ವರ್ಷದಲ್ಲಿ ಹತ್ತು ದಿನ ಮಾತ್ರ ತವರು ಮನೆಗೆ ತೆರಳಲು ಅನುಮತಿ ಕೊಡ್ತಾನೆ. ಈ ಸಮಯದಲ್ಲಿ ಅಂದರೆ ಮದುವೆಯಾದ ಹೆಣ್ಮಕ್ಳು ಈಗಲೂ ದಸರಾ ಸಮಯದಲ್ಲಿ ತಮ್ಮ ತವರು ಮನೆಗೆ ಆಮಂತ್ರಣ ನೀಡ್ತಾರೆ. ಎಷ್ಟೋ ಕಡೆ ಈ ರೀತಿ ಇದೆ ಸ್ನೇಹಿತರೆ. ಇನ್ನು ನಾವು ಪೂಜಾ ಏನಾದರೂ ಮಾಡ್ಕೊಳ್ಳೋದಿದ್ದರೆ ಶೈಲಪುತ್ರಿಯನ್ನು ಆರಾಧನೆ ಮಾಡೋದು ಧರ್ಮಾರ್ಥ ಕಾಮ ಮೋಕ್ಷ ಚತುರ್ಭುವಿಧಂ ಪುರುಷಾರ್ಥ ಫಲವ ಎನ್ನುವಂತೆ ಎಲ್ಲ ಫಲವೂ ಸಿಗುತ್ತದೆ. ಮನಸ್ಸಿನ ಆಸೆಗಳೆಲ್ಲ ಈಡೇರುತ್ತವೆ. ಸಕಲ ಸಂಕಷ್ಟಗಳು ನಿವಾರಣೆಯಾಗಿ ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸಿ ಇಂದ್ರಿಯ ನಿಗ್ರಹ ಶಕ್ತಿಯು ಒದಗುತ್ತದೆ. ಶೈಲಪುತ್ರಿಯ ಈ ರೂಪವು ನಾವು ಒಂದು ಪಾಲಿಸಬೇಕಾದ್ರೆ ಶಾಂತಿಯುತವಾಗಿ ನಡವಳಿಕೆಯ ಪ್ರೇರಣೆಯಾಗಿದೆ ಸ್ನೇಹಿತರೆ. ಇದನ್ನು ನಾವು ಎಷ್ಟು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಫಾಲೋ ಮಾಡ್ತೀವೋ ಆ ದುರ್ಗಾದೇವಿಯ ಒಂದು ಅಂಶ ಅಂದರೆ ಮೊದಲನೆಯ ಒಂದು ಶೈಲಪುತ್ರಿ ಅಂತ ಕರೆಯೋದ್ರಿಂದ ತುಂಬ ಶಾಂತವಾಗಿ ಆ ತಾಯಿ ನಾವು ಎಲ್ಲ ಗಳಿಸ್ಕೊಳ್ಳೋದಕ್ಕೂ ಸುಮಾರು ಎಷ್ಟೋ ಕೋರಿಕೆಗಳು ಮನಸ್ಸಲ್ಲೇ ಹಾಗೇ ಉಳಿದು ಬಿಟ್ಟಿರುತ್ತೆ ಪ್ರತಿಯೊಬ್ರಿಗೂ. ಈಗ ದುರ್ಗಾಶಕ್ತಿ ಅಂದ್ರೇ ಒಂದೊಂದು ಅವತಾರದಲ್ಲಿ ಒಂದೊಂದು ಅರ್ಥ ತೋರಿಸೋದು. ಅದೇ ಥರ ಹೆಣ್ಮಕ್ಳನ್ನೂ ಕೂಡ ಈ ರೀತಿ ನಾವು ಒಂದೊಂದು ಸಂದರ್ಭದಲ್ಲೂ ಕೂಡ ನೋಡಬಹುದು. ಎಷ್ಟೋ ಜನ ನಡ್ಕೊಳ್ತಾ ಇರ್ತಾರೆ, ಎಷ್ಟೋ ಜನ ಈ ಭಯಭೀತಿಯಲ್ಲೇ ಕೂಡ ಕಾಲವನ್ನು ಹಾಕ್ತಾ ಇರ್ತಾರೆ ಸ್ನೇಹಿತರೆ. ಅದರಿಂದ ಈ ಭಯ ಒಂದು ಯಾವ ರೀತಿಯಲ್ಲಿ ಆವರಿಸ್ಕೊಂಡಿರುತ್ತೆ ಅಂದರೆ, ನಾವು ಒಂದು ಹೆಜ್ಜೆ ಮುಂದೆ ಇಡೋದಕ್ಕೂ ಕೂಡ ತುಂಬ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ಹೆಣ್ಮಕ್ಳಿಗೆ ಧೈರ್ಯ ಸಾಕಾಗಿರೋದಿಲ್ಲ. ಆ ಥರ ಇರುವಂಥ ಹೆಣ್ಮಕ್ಳು ಕೂಡ ಈ ಒಂದು ಸೊಸೈಟಿಯಲ್ಲಿ ನಾವು ಕೂಡ ತುಂಬ ಶಕ್ತಿಶಾಲಿಯಾಗಿ ಬುದ್ಧಿಶಕ್ತಿ ಎಲ್ಲವನ್ನು ಕೊಟ್ಟು ಆ ತಾಯಿ ಆತ್ಮಸ್ಥೈರ್ಯ ಕೊಟ್ಟು ಕೋ ಆಶೀರ್ವಾದ ಮಾಡಲಿ ಅನ್ನೋದಕ್ಕೂ ಕೂಡ ಈ ರೀತಿ ಪೂಜೆಗಳನ್ನ ಎಲ್ಲರೂ ಮಾಡ್ಕೊಳ್ತಾರೆ. ನಾವು ಈ ಹೇಳಿದೆ ಮೊದಲೇ, ನಾನು ಪೂಜೆಗಳು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಕ್ಕ, ನಮಗೂ ಕೂಡ, ಆದರೆ ನಮಗೆ ತುಂಬ ಇಷ್ಟ ಆರಾಧನೆ ಮಾಡಬೇಕು ಅಂತಂದ್ಬಿಟ್ಟು ಆ ತಾಯಿಯನ್ನು, ಅಷ್ಟೇ ಫಲ ಕೂಡ ನಮಗೂ ಸಿಗೋದಕ್ಕೆ ಮಂತ್ರಗಳನ್ನು ತಿಳಿಸ್ಕೊಡಿ ಅನ್ನೋದಕ್ಕೆ ನಾನು ತುಂಬ ಶಕ್ತಿಶಾಲಿಯಾದ ಮಂತ್ರನ ಶೇರ್ ಮಾಡ್ತಾಯಿದ್ದೀನಿ. ಈ ಮಂತ್ರ ಬಂದು ನೀವು ಎಷ್ಟು ಸಾರಿ ಹೇಳ್ಕೊಂಡ್ರೆ ತುಂಬ ವಿಶೇಷವಾಗಿರುತ್ತೆ ಅಂದರೆ ನೂರ ಎಂಟು ಬಾರಿ ಈ ಮಂತ್ರವನ್ನು ಹೇಳ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ನೂರ ಎಂಟು ಬಾರಿ ಅನ್ನೋದು ಬಹಳ ಶಕ್ತಿದಾಯಕವಾಗಿರುತ್ತೆ ಈ ಸಂಖ್ಯೆಗಳು. ಅದರಿಂದ ಆ ತಾಯಿ ಎಲ್ಲವನ್ನು ಕೊಟ್ಟು ಕಾಪಾಡೋದಕ್ಕೆ ಈ ನವರಾತ್ರಿಗಳು ತುಂಬ ವಿಶೇಷವಾಗಿರುತ್ತೆ. ಎಲ್ಲರೂ ನೈವೇದ್ಯ, ಪೂಜೆ ಮತ್ತು ಇದೇ ಕಲ್ಲರು ಹೂಗಳು ಅದನ್ನೆಲ್ಲ ಇಟ್ಟು ಮಾಡೋರು ಕೂಡ ಸುಮಾರು ಜನ ಇದ್ದಾರೆ. ಆ ಥರ ನಿಮಗೆ ಶಕ್ತಿಯ ಅನುಸಾರ ಇದೆ ನಾವು ಮಾಡ್ತಾಯಿದ್ದೀವಿ ಅನ್ನೋದಾದರೆ ತುಂಬ ಸಂತೋಷ ಮಾಡಬಹುದು. ಮಾಡಿಬಿಟ್ಟು ಆಮೇಲೆ ನೀವು ಈ ಮಂತ್ರ ಜಪ ಮಾಡಿ. ಯಾಕಂದರೆ ಈಗಿನ ಕಾಲಮಾನದಲ್ಲಿ ನಾವು ದೇವರನ್ನು ಪ್ರಸನ್ನಗೊಳಿಸೋದಕ್ಕೆ ಮಂತ್ರಗಳು ತುಂಬ ಸಹಾಯ ಮಾಡುತ್ತೆ. ಮಂತ್ರಗಳಿಂದ ನಾವು ದೇವಿಯನ್ನು ಪ್ರಸನ್ನಗೊಳಿಸಬಹುದು. ಅದರಿಂದ ಮರೆತು ಕೂಡ ನೀವು ಈ ಕೆಲವೊಂದು ತಪ್ಪುಗಳನ್ನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಂತಹ ಸಮಯಗಳಲ್ಲಿ ಈ ಒಂದು ಮಂತ್ರವನ್ನು ನಂಬಿಕೆಯಿಂದ ಯಾರು ಫಾಲೋ ಮಾಡ್ತಾರೋ ಅವ್ರಿಗೆ ಅವರ ಮನಸ್ಸಿನ ಕೋರಿಕೆಗಳು ನೆರವೇರುತ್ತೆ. ಮಂತ್ರ ಮಾತ್ರ ಹೀಗಿದೆ, ನೀವು ನೋಡ್ಕೊಳ್ಬಹುದು ಸ್ನೇಹಿತರೆ. ಓಂ ದೇವಿ ಶೈಲಪುತ್ರಿಯೇ ನಮಃ. ಯಾ ದೇವಿ ಸರ್ವಭೂತೇಷು ಮಾ ಶೈಲಪುತ್ರಿ ರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ ಅಂತ ಮಂತ್ರ ಇದೆ. ಈ ಮಂತ್ರವನ್ನು ನೀವು ಹೇಳ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ.